Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ, 3 ದಿನ ಆದ್ರೂ ಹೂವು ಅರಳಲ್ಲ, ಇರ್ತವೆ ಇವು.
ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ.
ಎಷ್ಟು ಸಖತ್ತಾಗವೆ.
ಸೇವಂತಿಗೆ ಗಿಡಗಳು ಚೆನ್ನಾಗಿ ಬೆಳೆದು ಹೂಗಳನ್ನು ಕೊಡಬೇಕೆಂದರೆ ಈ ವಸ್ತುವನ್ನು ಗಿಡಗಳಿಗೆ ಉಪಯೋಗಿಸುವುದರಿಂದ ಗಿಡಗಳು ಬಲಿಷ್ಠವಾಗಿ ಬೆಳೆದು ಹೂಗಳನ್ನು ಬಿಡಲು ಸಹಾಯ ಮಾಡುತ್ತದೆ.
ಹೂಗಳು ಒಣಗಲ್ಲ.
ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತದೆ. ಮಣ್ಣು ಸತ್ವಭರಿತವಾಗುತ್ತದೆ. ಬೇರುಗಳು ನ್ಯೂಟ್ರಿಯೆಂಟ್ಸ್ ಎಳೆದುಕೊಳ್ಳುತ್ತದೆ.
ಆ ಕಡೆ ಬೇರೆ ಕೆಲಸ
ಗಿಡದಲ್ಲಿ ಹೆಚ್ಚು ಹೂ ಬಿಡಲು ಪ್ರಚೋದಿಸುತ್ತದೆ. ಅದು ಯಾವುದೆಂದರೆ ಡ್ರೈ ಈಸ್ಟ್. ಈ ಡ್ರೈ ಈಸ್ಟನ್ನು ಹೇಗೆ ಗಿಡಗಳಿಗೆ ಕೊಡುವುದರಿಂದ ಗಿಡಗಳು ಬೆಳೆದು ಹೂಗಳಾಗಲು ಸಹಾಯ ಮಾಡುತ್ತದೆ. ಇದನ್ನು ಬಳಸುವ ರೀತಿ ಹೇಗೆ ನೋಡೋಣ ಬನ್ನಿ. 1 ಲೀಟರ್ ನೀರಿಗೆ 1 ಸ್ಪೂನ್ ಡ್ರೈ ಈಸ್ಟ್, 1 ಸ್ಪೂನ್ ಸಕ್ಕರೆ ಸೇರಿಸಿ ಒಂದು ರಾತ್ರಿ ಇಟ್ಟರೆ ಇದು ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ.
ಅದೊಂದು ಫೋಟೋ.
ಆ ಫರ್ಮೆಂಟೇಷನ್ ಆದ ಲಿಕ್ವಿಡನ್ನು 1 ಲೀಟರಿಗೆ 5 ಲೀಟರ್ ನೀರು ಸೇರಿಸಿ ಗಿಡಗಳಿಗೆ ಕೊಡುವುದರಿಂದ ಹೂಗಳು ಗಿಡದಲ್ಲಿ ತುಂಬ ಚೆನ್ನಾಗಿ ಬರುತ್ತದೆ. ಗಿಡಗಳು ಚೆನ್ನಾಗಿ ಇರುತ್ತವೆ. ಇದು ದಿನಸಿ ಅಂಗಡಿಗಳಲ್ಲಿ ಅಥವಾ ಬೇಕರಿ ಕಡೆಗಳಲ್ಲಿ ಈ ಡ್ರೈ ಈಸ್ಟ್ ಸಿಗುತ್ತದೆ. ಇದರಿಂದ ಎಲ್ಲ ಹೂ ತರಕಾರಿ ಗಿಡಗಳಿಗೂ ಬಳಸಬಹುದು. ಹೂ ಕಾಯಿ ಚೆನ್ನಾಗಿ ಬಿಡುತ್ತವೆ. ಒಂದು ತಿಂಗಳಿಗೊಮ್ಮೆ ಗಿಡಗಳಿಗೆ ಕೊಡುವುದರಿಂದ ಗಿಡಗಳು ಬೇರು ಚೆನ್ನಾಗಿರುತ್ತದೆ, ಹೂ ಸಹ ಬರುತ್ತದೆ. ಸೇವಂತಿಗೆ ಗಿಡಗಳಿಗೆ ಇದು ಒಂದು ಪವರ್ಫುಲ್ ಲಿಕ್ವಿಡ್ ಆಗಿದೆ. ಈ ಮಾಹಿತಿ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಸೇವಂತಿಯೇ, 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 ನನ್ನ ಸೇವೆಯಲ್ಲಿ ಕಮ್ಮಂತಿಯೇ. ಸೇವಂತಿಯೇ, ಸೇವಂತಿಯೇ, ನನ್ನ ಸೇವೆಯಲ್ಲಿ ಕಮ್ಮಂತಿಯೇ. ಮಲ್ಲಿಗೆಗಿಂತ ಬಲವಂತ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿ. ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡಿ. ಸೇವಂತಿಯೇ.
ಸೇವಂತಿಯೇ, ನನ್ನ ಅಲೆಯಲ್ಲಿ ಕಮ್ಮಂತಿಯೇ. ಮಲ್ಲಿಗೆ ಮಂಟಪವ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ, ಅಂದದ ಸಿರಿದೇವಿಯ ಅಲ್ಲಿ ಬಚ್ಚಿಟ್ಟು ಪೂಜಿಸುವೆ. ಸೂರ್ಯ ಹಸಿರಿನಂತೆ ಈ ಪಾದದಡಿಗೆ ಇರುವೆ, ಮಳೆಯ ಮೋಡದಂತೆ.